लेकिन Karnataka के बागलकोट में रहने वाले श्रीशैल तेली जी ने मैदानों में सेब उगा दिया है।
ಮನ್ ಕಿ ಬಾತ್ ಕಾರ್ಯಕ್ರಮದೊಳಗೆ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಜಿಯವರು ನಮ್ಮ ಸೇಬು ಬಗ್ಗೆ, ನಮ್ಮ ಬಗ್ಗೆ ಮಾತಾಡಿದ್ದು ಭಾಳ ಅತಿ ಖುಷಿ ಆದಂಥ ಸಂಗತಿ ರೀ.
ಮುಧೋಳದಲ್ಲಿ ರೈತನ ಬಗ್ಗೆ ಪ್ರಧಾನಿ ಮೋದಿ ಮೆಚ್ಚುಗೆ. ರನ್ ಟಿವಿ ಸುದ್ದಿ ಮಾಡಿದ್ದ ರೈತ ಮನ್ ಕಿ ಬಾತ್ನಲ್ಲಿ. ಮೊಟ್ಟ ಮೊದಲ ಬಾರಿ ರನ್ ಟಿವಿ ಸುದ್ದಿ ಮಾಡಿದ್ದ ಯಶಸ್ವಿ ರೈತನ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿಯವರು ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಮುಧೋಳ ತಾಲೂಕಿನ ಕುಳಲಿ ಗ್ರಾಮದ ರೈತ ಶ್ರೀಶೈಲ ತೇಲಿಯವರು ಸೇಬ್ ಬೆಳೆದು ಸಕ್ಸಸ್ ಕಂಡಿದ್ರು. ಈ ರೈತನ ಬಗ್ಗೆ ಮೊಟ್ಟ ಮೊದಲ ಬಾರಿಗೆ ರನ್ ಟಿವಿ ಸುದ್ದಿ ಮಾಡಿತು. ಮುಧೋಳ ತಾಲೂಕಿನಲ್ಲಿ ಆಪಲ್ ಸಕ್ಸಸ್ ಕಂಡ ರೈತ ಎಂದು ಸುದ್ದಿ ಬಿತ್ತರವಾಗಿತ್ತು.
ಅಷ್ಟೊಂಥರ ಹೆಮ್ಮೆಯ ಸಂಗತಿ. ಮುಂದೆ ಇದಕ್ಕೆ ಕಾರಣ ಅಂದ್ರೆ ಪೈಲ ರನ್ ಟಿ ವಿ ಅವ್ರು ಬಂದು ವೈರಲ್ ಮಾಡಿದ್ರು ಭಾಳ. ಹಿಂಗಾಗಿ ರನ್ ಟಿ ವಿ ಅವ್ರಿಗೂ ಅಂದ್ರೆ ನಾವು ಒಂದು ಎಲ್ಲೋ ಒಂದು ತಿಪ್ಪ್ಯಾಗ ಬಿದ್ದು ವಜ್ರದಂಗೆ ಆಗಿದ್ದೆವು. ಮತ್ತು ಅದನ್ನು ತಂದು ಬೆಳಕಿಗೆ ಮಾಡಿದವ್ರು ರನ್ ಟಿ ವಿ ಅವರು. ಮತ್ತು ಹಿಂಗಾಗಿ ಅವ್ರು ಮೋದಿಜಿ ಅವ್ರು ನೋಡಿ ನಮ್ಮ ಬಗ್ಗೆ ಮಾತಾಡಿದಕ್ಕೆ ಭಾಳ ಅತಿ ಹೆಮ್ಮೆಯ ವಿಷಯ, ಭಾಳ ಒಳ್ಳೇದು ಅನಿಸ್ತೈತಿ. ಏ ಇಲ್ಲ ಸರ್, ರನ್ ಟಿ ವಿ ನೋಡಿ ಬಂದ ಜನನ ಭಾಳ ಐತ್ರಿ. ಭಾಳ ಅಂದ್ರೆ ಏನು ಭಾಳ ಅತಿ ಭಾಳ ಏನು ಒಂದು ನಂಗೆ ಕಡಿಮೆ ಅಂದ್ರೆ ಒಂದು ನಾಲ್ಕೈದು ಲಕ್ಷ ಜನಾರ ಬಂದು ಬಂದು ಭೇಟಿಯಾಗಿ ಹೋಗ್ಯಾರ ರೀ.
ಈಗ ರೈತನ ಬಗ್ಗೆ ಸ್ವತಃ ಪ್ರಧಾನಿ ಮೋದಿಯವರೇ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಉಷ್ಣವಲಯದಲ್ಲೂ ಸೇಬು ಬೆಳೆಯಬಹುದು ಎಂಬುದನ್ನ ಶ್ರೀಶೈಲ ತೇಲಿಯವರು ಸಾಬೀತುಪಡಿಸಿದ್ದಾರೆ ಎಂದು ಹಾಡಿ ಹೊಗಳಿದ್ದಾರೆ.
कि क्या आपने Karnataka के सेब का स्वाद चखा है? तो आप हैरान हो जाएंगे। आमतौर पर हम समझते हैं कि सेब की पैदावार पहाड़ों में ही होती है, लेकिन Karnataka के बागलकोट में रहने वाले श्रीशैल तेली जी ने मैदानों में सेब उगा दिया है। उनके कुलाली गांव में पैंतीस डिग्री से ज्यादा तापमान में भी सेब के पेड़ फल देने लगे। दरअसल श्रीशैल तेली को खेती का शौक था, तो उन्होंने सेब की खेती को भी आजमाने की कोशिश की और उन्हें इसमें सफलता भी मिल गई।
आज उनके लगाए सेब के पेड़ों पर काफी मात्रा में सेब उगते हैं, जिसे बेचने से उन्हें अच्छी कमाई भी हो रही है।
ಕೇವಲ ಕಾಶ್ಮೀರ ಸೇರಿದಂತೆ ಶೀತ ವಲಯದಲ್ಲಿ ಮಾತ್ರ ಆಪಲ್ ಬೆಳೆಯಲಾಗ್ತಿತ್ತು, ಅಲ್ಲಿಗೆ ಮಾತ್ರ ಸೀಮಿತವಾಗಿತ್ತು. ಈಗ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಈ ರೈತ ಅದೆಲ್ಲವನ್ನೂ ಹುಸಿಗೊಳಿಸಿ ಸೇಬು ಬೆಳೆದು ಅಧಿಕ ಲಾಭ ಪಡೆದಿದ್ದಾನೆ. ರಾಜ್ಯಸಭಾ ಸದಸ್ಯ ನಾರಾಯಣ ಸಾ ಭಾಂಡಗೆ ಕೂಡ ಮಾತನಾಡಿದ್ದಾರೆ.
ಆದರೆ ಇವತ್ತು Karnataka ಹೆಮ್ಮೆ ಪಡ್ತಕ್ಕಂಥ ಒಂದು ವಿಷಯ ಏನಂತಂದರೆ, ಕರ್ನಾಟಕದಲ್ಲಿ ಮುಧೋಳದ ಕುಳಲಿ ಗ್ರಾಮದಲ್ಲಿ ತೇಲಿ, ಶ್ರೀಶೈಲ ತೇಲಿ ಅನ್ನತಕ್ಕಂಥ ಒಬ್ಬ ರೈತ ತನ್ನ ಹೊಲದಲ್ಲಿ ಸೇಬುವನ್ನು ಬೆಳೆದದ್ದು ಮನ್ ಕಿ ಬಾತದಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಗಳನ್ನು ತೋರಿಸಿದರು. ಕೇವಲ ಹೇಳಲಿಲ್ಲ, ಅವರ ಹೊಲವನ್ನು ತೋರಿಸಿದರು, ಅವ ಬೆಳೆದಂಥ ಸೇಬುವನ್ನು ತೋರಿಸಿದರು, ಆ ಶ್ರೀಶೈಲ ತೇಲಿ ರೈತನನ್ನು ತೋರಿಸಿದರು. ಇಷ್ಟು ಖುಷಿ ಆತಲ್ಲ, ಕರ್ನಾಟಕದ ಉಷ್ಣ ಪ್ರದೇಶದಲ್ಲಿ ಸೇಬು ಬೆಳೆದದ್ದು ಇದು ಒಂದು ಐತಿಹಾಸಿಕವಾದಂಥ ಇತಿಹಾಸ ಅಂತಲೇ ಹೇಳಬೇಕು.
ಶ್ರೀಶೈಲ ತೇಲಿಯವರು ಮೂಲತಃ ಅಥಣಿ ತಾಲೂಕಿನವರು. ಆದ್ರೆ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಕುಳಲಿಯಲ್ಲಿ ಕೃಷಿ ಮಾಡ್ತಿದ್ದಾರೆ. ಏಳು ಎಕರೆಯಲ್ಲಿ ಸೇಬು ಬೆಳೆದು ಅಪಾರ ಪ್ರಮಾಣದ ಲಾಭ ಕಂಡಿದ್ದಾರೆ.
ಇವತ್ತು ಮನ್ ಕಿ ಬಾತ್ ಕಾರ್ಯಕ್ರಮದೊಳಗೆ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿಜಿಯವರು ನಮ್ಮ ಸೇಬು ಬಗ್ಗೆ, ನಮ್ಮ ಬಗ್ಗೆ ಮಾತಾಡಿದ್ದು ಭಾಳ ಅತಿ ಖುಷಿ ಆದಂಥ ಸಂಗತಿ ರೀ. ಅತಿ ಸಂತೋಷದ ಕ್ಷಣ. ಇಷ್ಟು ಖುಷಿ ನನ್ನ ಜೀವನದಾಗ ಮೂವತ್ತೈದು ವರ್ಷದಾಗ ಎಂದೂ ಪಟ್ಟಿದ್ದಿಲ್ಲ ರೀ. ಅತಿಯಾದ ಸಂತೋಷದ ಕ್ಷಣ ರೀ. ಮುಂದೆ ನಾವು ಎಲ್ಲೋ ಒಂದು ಹಳ್ಳಿ ಒಳಗಿದ್ದಂಥವ್ರು, ಎಲ್ಲೋ ಒಂದು ಹಳ್ಳಿ, ಹಳ್ಳಿದಿಂದ ಡೆಲ್ಲಿಯವ್ರಿಗೆ ಅಂದಂಗೆ ರೀ, ನಾವು ಎಲ್ಲೋ ಒಂದು ಮೂಲೆಯಾಗಿದ್ದಂಥವ್ರು ನಮ್ಮಂಥ ರೈತರನ್ನ ಗುರುತಿಸ್ಯಾರಂದ್ರೆ ಅದೇನು ಸಾದಾ ವಿಷಯವಲ್ಲ ರೀ. ಭಾಳ ಹೆಮ್ಮೆಯ ಸಂಗತಿ. ಮತ್ತು ನಾವು ಎಲ್ಲೋ ಒಂದು ಮೂಲೆಯಾಗಿರೋಂಥವ್ರು ರೀ.
ರನ್ ಟಿವಿ ಬಿತ್ತರಿಸಿದ್ದ ಸುದ್ದಿ ಇಂದು ದೇಶಾದ್ಯಂತ ಗಮನ ಸೆಳೆದಿದೆ. ಸ್ವತಃ ಪ್ರಧಾನಿಯವರೇ ರೈತನ ಬಗ್ಗೆ ಗುಣಗಾನ ಮಾಡಿದ್ದು ಒಂದು ಐತಿಹಾಸಿಕ ಮೈಲುಗಲ್ಲಾಗಿದೆ.
ಏ ಸಿಗಂಗಿಲ್ರಿ ಆಪಲ.
Run TV news, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.